ಮಿಥುನ್ನನ್ನು ಮರುಮದುವೆಯಾಗಲು ರಾಶಿ ಒಪ್ಪಿಕೊಂಡಳು. ಉಳಿದ ಜೋಡಿಗಳು ಅವರವರ ಮನೆಗೆ ಹಿಂತಿರುಗಿ ಹೋಗಿದ್ದರು. ಕೊನೆಯಲ್ಲಿ ಉಳಿದಿದ್ದು ರಾಶಿ ಮತ್ತು ಮಿಥುನ್ ಮಾತ್ರ. ಅವರು ಸಹ ಅವರವರ ಕೋಣೆಯಲ್ಲಿ ಇದ್ದರು. ಸಮಯ ಮಧ್ಯರಾತ್ರಿ ಸಮೀಪಿಸಿದರೂ ಸಹ ರಾಶಿ ಇನ್ನೂ ನಾಳಿನ ಚಿಂತೆಯಲ್ಲಿ ಮುಳುಗಿದ್ದಳು. ಸಮಯ ಹನ್ನೆರಡು ಗಂಟೆ ಆಗುತ್ತಲೇ ವ್ಯಂಗ್ಯವಾಗಿ ನಕ್ಕವಳು ತನಗೆ ತಾನೇ ಮ್ಯಾರೇಜ್ ಆನಿವರ್ಸರಿ ಶುಭ ಕೋರಿಕೊಂಡಳು. ಲೈಟ್ ಆಫ್ ಮಾಡಿ ಮಲಗಲು ಯತ್ನಿಸಿದವಳಿಗೆ ಸಮಯ ಸರಿದರೂ ನಿದ್ರೆ ಬಳಿ ಸುಳಿಯಲಿಲ್ಲ. ಬಾಯಾರಿಕೆ ಅನಿಸಿ ನೀರು ಕುಡಿಯಲು ಜಗ್ಗೆತ್ತಿಕೊಂಡಳು. ಅದರಲ್ಲಿ ನೀರಿರಲಿಲ್ಲ. ನೀರು ಕುಡಿಯಲು ಅಡುಗೆ ಮನೆಗೆ ಹೊರಟವಳ ಕಣ್ಣಿಗೆ ಮಿಥುನ್ ಬಿದ್ದಾಗ ಅಚ್ಚರಿಯಾಗಿತ್ತು. ಹಾಲಿನಲ್ಲಿ ಸೋಫಾ ಮೇಲೆ ಹಿಂದಕ್ಕೆ ತಲೆ ಆನಿಸಿ ಕಣ್ಮುಚ್ಚಿ ಕುಳಿತಿದ್ದ ಮಿಥುನ್. ರಾಶಿ ಅವನತ್ತಲೇ ಹೆಜ್ಜೆ ಹಾಕಿದಳು. ಹೆಜ್ಜೆ ಸಪ್ಪಳ ಕೇಳಿ ಕಣ್ಣು ತೆರೆದ ಮಿಥುನ್, ಮಧ್ಯರಾತ್ರಿ ಎರಡು ಗಂಟೆ, ಈಗ ಏನು ಮಾಡ್ತಾ ಇದ್ದೀರಾ ಇಷ್ಟು ಹೊತ್ತಿನಲ್ಲಿ? ನಿದ್ರೆ ಬರಲಿಲ್ಲ. ಹಾಗಂತ ಇಲ್ಲಿ ಕುಳಿತುಕೊಳ್ಳುವುದು ಸರಿಯಲ್ಲ ರಾಶಿ. ನೀನು ನನ್ನ ಕುರಿತು ಚಿಂತೆ ಮಾಡುವ ಅಗತ್ಯ ಇಲ್ಲ. I am fine, ತುಸು ಕೋಪದಲ್ಲೇ ಹೇಳಿದ ಮಿಥುನ್. ಫೈನ್, ನಾನು ಹೋಗ್ತೀನಿ. ನಾವಿಬ್ಬರು ನಾಳೆ ಮತ್ತೆ ಮದುವೆ ಆಗುತ್ತಿರುವ ವಿಷಯ ನೆನಪಿನಲ್ಲಿ ಇದ್ದರೆ ಒಳ್ಳೆಯದು. ನಾಳೆ ನೀವು ತಡವಾಗಿ ಎದ್ದು ಮದುವೆಯ ಶಾಸ್ತ್ರಗಳನ್ನು ಮಿಸ್ ಮಾಡಿಕೊಳ್ಳುವುದು ನನಗೆ ಇಷ್ಟವಿಲ್ಲ. ಅವಳು ತನ್ನನ್ನು ಮದುವೆಯಾಗಲು ಸಿದ್ಧಳಿದ್ದಾಳೆ ಎನ್ನುವ ವಿಚಾರವೇ ಆಘಾತಕಾರಿಯಾಗಿತ್ತು ಅವನಿಗೆ. ಏನು, ನೀನು ಆದಿ ಆಸೆಯಂತೆ ನನ್ನನ್ನು ಮದುವೆಯಾಗಲು ರೆಡಿ ಇದ್ದೀಯಾ? ಹೋ ಅಣ್ಣ, ನಿಮಗೆ ವಿಷಯ ತಿಳಿಸಿಲ್ವಾ? ಹೌದು, ನಾನು ತಯಾರಿದ್ದೇನೆ. ನಿಮ್ಮನ್ನು ಮದುವೆಯಾಗಲು ನನಗೆ ಒಪ್ಪಿಗೆ ಇದೆ. ಅದು ಸಹ ಮುಂದಿನ ಹದಿಮೂರು ದಿನಗಳವರೆಗೆ. ಹದಿಮೂರು ದಿನಗಳು ಅಂದರೆ ಏನು ಅರ್ಥ ರಾಶಿ? ನೀನು ನನ್ನೊಡನೆ ಮತ್ತೆ ಮರುಮದುವೆ ಮಾಡಿಕೊಂಡು ನಂತರ ಹದಿಮೂರು ದಿನ ಮುಗಿಯುತ್ತಲೇ ಬಿಟ್ಟು ಹೋಗ್ತೀಯಾ? ನಿನ್ನ ಆಲೋಚನೆ ಈ ರೀತಿಯದ್ದಾ? ಹೌದು ಮಿಥುನ್, ನಾನು ಅದೇ ರೀತಿ ಆಲೋಚಿಸಿದ್ದು. ಅವಳ ತೋಳು ಹಿಡಿದು ತನ್ನತ್ತ ಎಳೆದುಕೊಂಡ ಮಿಥುನ್, ನಿನಗೆ ತಲೆ ಕೆಟ್ಟಿದೆ ರಾಶಿ. ನಾನು ಇದರಲ್ಲಿ ಇಲ್ಲ. ನಿನ್ನ ಈ ಆಟಕ್ಕೆ ನನ್ನ ಬೆಂಬಲವಿಲ್ಲ. ನೀನು ನನ್ನನ್ನು ಬಿಟ್ಟು ಹೋಗುವುದಾದರೆ ಈ ಮದುವೆ ಆಗುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಆದಿ ಬಳಿ ಈ ಮದುವೆಗೆ ಒಪ್ಪಿಗೆ ಇಲ್ಲ ಎಂದು ಹೇಳು. ಅವನ ಕೈಯನ್ನು ಕೋಪದಿಂದ ದೂರ ತಳ್ಳಿದ ರಾಶಿ, ಯಾಕೆ ಯಾಕಿಲ್ಲ? ಇದರಿಂದ ಆಗುವ ಹಾನಿಯಾದರೂ ಏನು? ಮೂರು ವರ್ಷಗಳ ಹಿಂದೆ ಕೂಡ ನಮ್ಮ ಮದುವೆ ನಿಶ್ಚಯವಾಗಿದ್ದಾಗ ಸಹ ನೀವು ಹೀಗೇ ಮಾಡಿದ್ರಿ. ನನ್ನ ಬಳಿ ಬಂದು ಮದುವೆಯನ್ನು ನಿರಾಕರಿಸುವಂತೆ ಹೇಳಿದ್ರಿ. ಯಾಕಂದರೆ ನಿಮಗೆ ನನ್ನೊಡನೆ ಜೀವನ ಕಳೆಯುವ ಇಚ್ಛೆ ಇರಲಿಲ್ಲ. ಮತ್ತೆ ಈಗ ನಿಮ್ಮ ಆಸೆಯಂತೆ ಹದಿಮೂರು ದಿನಗಳ ನಂತರ ನಿಮ್ಮನ್ನು ಈ ಮದುವೆಯಿಂದ ಸ್ವತಂತ್ರಗೊಳಿಸಿ ಹೋಗುತ್ತಿದ್ದೇನೆ. ಇದು ಸಹ ನಿಮಗೆ ಒಪ್ಪಿಗೆ ಇಲ್ಲ. ಯಾಕೆ ಮಿಥುನ್? ಯಾಕೆ ಹೀಗೆ ಪದೇ ಪದೇ ಮನಸ್ಸು ಬದಲಾಯಿಸುತ್ತಿದ್ದೀರಿ? ಈಗ ಯಾಕೆ ನನ್ನತ್ತ ಅಷ್ಟೊಂದು ಆಕರ್ಷಣೆ ನಿಮಗೆ? ಹೇಳಿ ಮಿಥುನ್ ಎಂದು ಅಳಲು ಶುರು ಮಾಡಿದಳು. ಮತ್ತೆ ಅವಳ ತೋಳು ಹಿಡಿದು ತನ್ನ ಎಳೆದುಕೊಂಡ ಮಿಥುನ್, ಯಾಕಂದರೆ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ, I love you ಜೋರಾಗಿ ಚೀರಿ ಹೇಳಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿನಗೆ ಎಷ್ಟು ಸಲ ಇದನ್ನು ಹೇಳಬೇಕು? ಇನ್ನು ಎಷ್ಟು ಸಲ ಹೇಳಬೇಕು ನಿನಗೆ? ನಿನ್ನೊಂದಿಗೆ ಇಡೀ ಜೀವನ ಕಳೆಯುವ ಇಚ್ಛೆ ಇದೆ ನನಗೆ ಎಂದು. ನನ್ನಿಂದ ಆದ ತಪ್ಪಿಗೆ ಪ್ರತಿಕ್ಷಣ ಪಶ್ಚಾತ್ತಾಪ ಪಡುತ್ತಿರುವೆ. ನಮ್ಮ ನಡುವಿನ ಸಂಬಂಧಕ್ಕೆ ಒಂದು ಅವಕಾಶ ಕೊಡಲು ಕಾತುರನಾಗಿದ್ದೇನೆ. ಆದರೆ ನೀನು ಅವಕಾಶ ಕೊಡುವುದರ ಕುರಿತು ಯೋಚಿಸುತ್ತಲೇ ಇಲ್ಲ. ನೀನು ಸಹ ನನ್ನತ್ತ ಆಕರ್ಷಿತಳಾಗಿರುವೆ. ನಮ್ಮಿಬ್ಬರ ಒಳಗೂ ನಡೆಯುತ್ತಿರುವ ಹೋರಾಟದ ಅರಿವಿದೆ ನಿನಗೆ. ಈ ಸಂಬಂಧವನ್ನು ಮುಂದುವರಿಸುವ ಬಯಕೆ ಇಬ್ಬರಲ್ಲೂ ನಿಚ್ಚಳವಾಗಿ ಕಾಣಿಸುತ್ತಿದೆ. ಆದರೆ ನೀನು ನೀನೀಗಲೂ ಸಹ ನಿರಾಕರಿಸುತ್ತಿರುವೆ. ನೀನು ನನಗೆ ಹುಚ್ಚು ಹಿಡಿಸುತ್ತಿದ್ದೀಯಾ? ಅರ್ಥ ಆಗ್ತಿದೆಯಾ ನಿನಗೆ? ನಿನ್ನಿಂದ ಹುಚ್ಚು ಹಿಡಿದಿದೆ ನನಗೆ. ಅವನ ಮಾತಿಗೆ ಪ್ರತಿಯಾಗಿ ತಾನು ಧ್ವನಿ ಏರಿಸಿದ ರಾಶಿ, ನನಗೆ ಅರ್ಥ ಆಗ್ತಿದೆ ಮಿಥುನ್, ನನಗೆ ಎಲ್ಲವೂ ಅರ್ಥವಾಗುತ್ತಿದೆ. ಆದರೆ ಏನು ಮಾಡಲಿ? ನೀವು ಮಾಡಿದ ತಪ್ಪಿಗೆ ಕ್ಷಮೆ ನೀಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಈ ಮೂರು ವರ್ಷ ನನ್ನ ಜೀವನವನ್ನು ನರಕ ಮಾಡಿದ ನಿಮ್ಮನ್ನು ಕ್ಷಮಿಸಲು ನನ್ನಿಂದ ಸಾಧ್ಯವಿಲ್ಲ. ಸರಿ, ಈಗ ನಿನ್ನ ಪ್ರಕಾರ ನಾನೇನು ಮಾಡಬೇಕು? ಏನು ಮಾಡಬೇಕು ಅಂತ ಹೇಳು, ನಾನು ಮಾಡ್ತೀನಿ. ಅಲ್ಲಿಗೆ ಎಲ್ಲವನ್ನು ಅಂತ್ಯಗೊಳಿಸೋಣ. ಕೊನೆ ಪಕ್ಷ ಆಗಲಾದರೂ ನಾನು ಈ ಟ್ರ್ಯಾಕಿಂದ ಹೊರಗಡೆ ಬಂದು ನಾರ್ಮಲ್ ಆಗಿ ಇರಬಹುದು. ನಿಜವಾಗಿಯೂ ಇಲ್ಲಿ ಏನು ನಡೆಯುತ್ತಿದೆ ಎಂದೇ ನನಗೆ ಅರ್ಥವಾಗುತ್ತಿಲ್ಲ. ಒಂದು ಕ್ಷಣ ತುಂಬ ಸನಿಹದಲ್ಲಿ ಇರುವ ನಾವು ಇನ್ನೊಂದು ಕ್ಷಣ ಒಬ್ಬರನ್ನೊಬ್ಬರು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತೇವೆ. ಒಂದು ಕೆಲಸ ಮಾಡೋಣ, ಒಂದೋ ನಾವಿಬ್ಬರು ಯಾವಾಗಲೂ ಸನಿಹದಲ್ಲೇ ಇರಬೇಕು, ಇಲ್ಲ ಈ ಹದಿಮೂರು ದಿನಗಳಲ್ಲಿ ನೀನು ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರುವವರೆಗೆ ನಾವಿಬ್ಬರು ಸಂಪೂರ್ಣವಾಗಿ ದೂರ ಇರಬೇಕು. ಈಗ ಹೇಳು ರಾಶಿ, ಇವೆರಡರಲ್ಲಿ ನಿನಗೆ ಯಾವ ಆಯ್ಕೆ ಬೇಕು? ನೀನು ಹೇಳಿದಂತೆ ನಡೆದುಕೊಳ್ಳುತ್ತೇನೆ. ನನ್ನನ್ನು ಮದುವೆಯಾಗಿ. ಮಿಥುನ್ಗೆ ಶಾಕ್ ಆಯಿತು. ನಿಜವಾಗಿಯೂ ರಾಶಿಗೆ ತಲೆ ಕೆಟ್ಟಿದೆ ಅನಿಸಿತು ಅವನಿಗೆ. ಏನು ಇಷ್ಟೆಲ್ಲ ಹೇಳಿದ ಮೇಲೂ ಮತ್ತೆ ಅದೇ ಮಾತು ಹೇಳ್ತಾ ಇದ್ದೀಯಾ? ಹೌದು ಮಿಥುನ್, ನನ್ನನ್ನು ಮದುವೆಯಾಗಿ, ನನ್ನನ್ನು ನಿಮ್ಮ ಹೆಂಡತಿ ಮಾಡಿಕೊಳ್ಳಿ. ಅದು ಸಹ ನಿಜವಾದ ಹೆಂಡತಿಯ ಸ್ಥಾನ ಕೊಡಿ. ಮುಂದಿನ ಹದಿಮೂರು ದಿನಗಳ ಒಳಗೆ ನನ್ನ ಪ್ರೀತಿಯನ್ನು ಗಳಿಸಿ ನನ್ನನ್ನು ಶಾಶ್ವತವಾಗಿ ನಿಮ್ಮವಳಾಗಿ ಮಾಡಿಕೊಳ್ಳಿ. ಒಂದು ವೇಳೆ ಈ ಸಲ ನೀವು ಗೆಲ್ಲದೆ ಹೋದರೆ ನಾನು ಡೈವರ್ಸ್ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇನೆ. ಅಸಹನೆಯಿಂದ ಕಣ್ಮುಚ್ಚಿ ನಿಂತ ಮಿಥುನ್ ಅವನಿಗೆ ರಾಶಿಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ತಿಳಿಯದಾಯಿತು. ರಾಶಿ, ನೀನು ನನ್ನಿಂದ ಬಯಸುತ್ತಿರುವುದು ಏನು ಎಂದು ನಿಜವಾಗಿಯೂ ನಿನಗೆ ಅರ್ಥ ಆಗ್ತಿದೆಯಾ? ಹೌದು, ನನಗೆ ಅರ್ಥ ಆಗ್ತಿದೆ. ನಾವಿಬ್ಬರು ಮದುವೆಯಾದ ನಂತರ ಕಳೆಯಬೇಕಾಗಿದ್ದ ರಸ ನಿಮಿಷಗಳು ಅದೊಂದು ರಾತ್ರಿಯಿಂದಾಗಿ ಹಾಳಾಗಿ ಹೋಯಿತು. ಆ ಜೀವನ ಹೇಗಿರುತ್ತದೆ ಎಂದು ನಾನು ಅನುಭವಿಸಬೇಕು. ಹೋ, ವೈವಾಹಿಕ ಜೀವನ ಹೇಗಿರುತ್ತದೆ ಎಂದು ನೋಡಲು ಹದಿಮೂರು ದಿನಗಳು ಸಾಕಾಗುತ್ತದೆ ಅಂತ ನಿನಗೆ ಅನಿಸುತ್ತಾ? ಪೂರ್ತಿಯಾಗಿ ಇಲ್ಲದೆ ಹೋದರೂ ಸ್ವಲ್ಪವಾದರೂ. ಏನು ಗೊತ್ತಾ, ನೀವು ತುಂಬ ಕಾಂಪ್ಲೆಕ್ಸ್, ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಎಂದು ಹೇಳಿ ಕೋಪದಿಂದ ತನ್ನ ರೂಮ್ಗೆ ಹೋದ. ರಾಶಿ ಮತ್ತು ಮಿಥುನ್ಗೆ ಮತ್ತೆ ಮದುವೆಯಾಗಲು ಒಪ್ಪಿರುವ ವಿಚಾರ ಅವರಿಬ್ಬರ ಮನೆಯವರಿಗೂ ಆಶ್ಚರ್ಯ ಉಂಟು ಮಾಡಿತು. ಇವರಿಬ್ಬರ ಮದುವೆಯ ವಿಷಯ ಸರಳವಾಗಿರದೆ ತುಂಬ ಕ್ಲಿಷ್ಟಕರವಾಗಿತ್ತು. ಒಮ್ಮೊಮ್ಮೆ ಡೈವರ್ಸ್ ಪಡೆದುಕೊಂಡ ನಂತರ ದಂಪತಿಗಳು ಮನಬದಲಾಯಿಸಿ ಮರುಮದುವೆಯಾಗುವುದು ಸಹಜ. ಆದರೆ ಇಲ್ಲಿ ಡೈವರ್ಸ್ ಪಡೆದುಕೊಳ್ಳಬೇಕು ಬೇಡವೋ ಎನ್ನುವುದನ್ನು ಪರೀಕ್ಷಿಸಲು ಮತ್ತೊಮ್ಮೆ ಮದುವೆ ಆಗುತ್ತಿರುವುದು, ಅದರಲ್ಲೂ ಹದಿಮೂರು ದಿನಗಳ ಮಟ್ಟಿಗೆ ಅಷ್ಟೆ. ರಾಶಿಗೆ ತಿಳಿದಿದೆ ತನ್ನ ಮುಂದಿರುವುದು ಕೇವಲ ಹನ್ನೆರಡು ದಿನಗಳು. ಅಷ್ಟು ದಿನಗಳನ್ನು ಸಂತೋಷದಿಂದ ಕಳೆಯಬೇಕು ಎಂದು ನಿರ್ಧರಿಸಿಬಿಟ್ಟಿದ್ದಳು. ಮೊದಲ ಸಲ ಮದುವೆಯಾಗುವಾಗ ಯಾವ ಖುಷಿಯನ್ನು ಅನುಭವಿಸದೆ ಇದ್ದವಳು ಈ ಸಲ ಮಾತ್ರ ಪ್ರತಿಯೊಂದು ಕ್ಷಣವನ್ನು ಖುಷಿಯಿಂದ ಕಳೆಯಲು ತೀರ್ಮಾನಿಸಿದಳು.
ಅಕ್ಷರ ಮತ್ತು ರಾಶಿ ಒಂದೇ ಕೋಣೆಯಲ್ಲಿ ತಯಾರಾಗಿ ಕುಳಿತಿದ್ದರು. ಇನ್ನೊಂದು ಕಡೆ ಆದಿ ಮತ್ತು ಮಿಥುನ್ ಸಹ ಅವರವರ ರೂಮಿನಲ್ಲಿ ತಯಾರಾಗಿ ಕುಳಿತಿದ್ದಾರೆ. ಮಂಟಪಕ್ಕೆ ಹೋಗುವುದಷ್ಟೇ ಬಾಕಿ. ರೂಮಿಗೆ ಬಂದ ಶಾರದಾ ಮದುಮಗಳಾಗಿ ತಯಾರಾಗಿ ನಿಂತಿರುವ ಮಗಳನ್ನೇ ಕಣ್ತುಂಬಿಕೊಂಡರು. ಸನಿಹ ಬಂದು ಅವಳನ್ನು ಅಪ್ಪಿಕೊಂಡು ಅವಳ ಹಣೆಗೆ ಮುತ್ತಿಡುತ್ತಾ, ನೀನು ಮತ್ತೆ ಮಿಥುನ್ನನ್ನು ಮದುವೆಯಾಗಲು ಒಪ್ಪಿರುವುದನ್ನು ನೋಡಿ ನನಗೆಷ್ಟು ಖುಷಿಯಾಗುತ್ತಿದೆ ಎನ್ನುವುದನ್ನು ಮಾತಲ್ಲಿ ಹೇಳಲು ಸಾಧ್ಯವಿಲ್ಲ. ಅದು ಸಹ ಯಾರ ಸಲುವಾಗಿ ಅಲ್ಲ, ನಿನ್ನದೇ ಖುಷಿಯ ಸಲುವಾಗಿ. ಅವರ ಮಾತಿಗೆ ಪ್ರತಿಕ್ರಿಯೆ ನೀಡದ ರಾಶಿ ಅವರ ಅಪ್ಪುಗೆಯಿಂದ ಬಿಡಿಸಿಕೊಂಡಳು. ಮದುಮಗ ತಯಾರಾಗಿ ಕಾಯುತ್ತಿದ್ದಾನೆ. ಅಕ್ಷರಾಳನ್ನು ಗೌರಿ ಕರೆದುಕೊಂಡು ಹೋಗಿ ಆಯಿತು. ಹಾಗಾಗಿ ನಿನ್ನನ್ನು ಕರೆದುಕೊಂಡು ಹೋಗೋಣ ಅಂತ ನಾನೇ ಬಂದೆ. ಅಮ್ಮನ ಜೊತೆಗೆ ಮೌನವಾಗಿ ಹೆಜ್ಜೆ ಹಾಕಿದಳು. ನೆರೆದವರ ಗಮನವೆಲ್ಲ ನವ ವಧುವನ ಮೇಲಿತ್ತು. ಆದಿ ಮತ್ತು ಮಿಥುನ್ ಜೊತೆಗೆ ನಿಂತಿದ್ದರು ಸತೀಶ್ ಮತ್ತು ಸಂತೋಷ್. ಅವರೆಲ್ಲರಿಗೂ ರಾಶಿ ಮತ್ತು ಮಿಥುನ್ ಪುನಃ ಮರುಮದುವೆ ಮಿಥುನ್ ಮತ್ತು ರಾಶಿ ನಡುವಿನ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಕಣ್ಣು ಮಿಟುಕಿಸದೆ ರಾಶಿಯನ್ನು ನೋಡುತ್ತಿದ್ದ ಮಿಥುನ್. ಅದೇಕೋ ಮೊದಲನೇ ಸಲ ಅವಳನ್ನು ಮದುವೆ ಆಗುತ್ತಿರುವ ಹಾಗನಿಸುತ್ತಿದೆ ಅವನಿಗೆ. ಸ್ವಲ್ಪ ನರ್ವಸ್, ಸ್ವಲ್ಪ ಭಯ, ಕೊಂಚ ಖುಷಿ ಎಲ್ಲವೂ ಆಗುತ್ತಿದೆ ಅವನಿಗೆ. ಈ ತರಹದ ಅನುಭವ ಆಗುತ್ತಿರುವುದು ಇದೇ ಮೊದಲು ಅವನಿಗೆ. ಒಂದೇ ವೇದಿಕೆಯಲ್ಲಿ ಎರಡು ಮಂಟಪಗಳು ನಿರ್ಮಾಣವಾಗಿದ್ದವು. ಒಂದರಲ್ಲಿ ಅಕ್ಷರ ಮತ್ತು ಆದಿ ಇದ್ದರೆ ಇನ್ನೊಂದರಲ್ಲಿ ರಾಶಿ ಮತ್ತು ಮಿಥುನ್. ಹಾರವನ್ನು ಬದಲಾಯಿಸಿಕೊಳ್ಳುವಂತೆ ಸೂಚಿಸಲಾಯಿತು. ಕೈಗೆ ಹಾರ ಸಿಕ್ಕಿದ ನಂತರವಷ್ಟೇ ಇಬ್ಬರು ನೇರವಾಗಿ ಮುಖ ಮುಖ ನೋಡಿಕೊಂಡಿದ್ದು. ಮಿಥುನ್ ಅವಳತ್ತ ನೋಡಿ ಮುಗುಳ್ನಕ್ಕರೆ ರಾಶಿ ತುಟಿಯಲ್ಲಿ ಸಹ ನಗು ಅರಳಿತು. ಮಿಥುನ್ ಅವಳ ಕೊರಳಿಗೆ ಹಾರ ಹಾಕಿದ ಮುಂದಿನ ಸರದಿ ರಾಶಿಯದ್ದು. ಆದರೆ ಅವಳು ಹಾರ ಹಾಕಲು ಅನುವಾದಾಗ ತಟ್ಟನೆ ಮಿಥುನ್ನನ್ನು ಮೇಲೆ ಎತ್ತಿದ ಸಂತೋಷ್. ಇದು ರಾಶಿ ಮತ್ತು ಮಿಥುನ್ ಇಬ್ಬರಿಗೂ ಅನಿರೀಕ್ಷಿತವಾಗಿತ್ತು. ನಗುತ್ತಾ ಅಣ್ಣನನ್ನು ಮೇಲೆ ಎತ್ತಿದ ಸಂತೋಷ್ ಕೊನೆಗೆ ಅವನ ಬೆದರಿಕೆಗೆ ತಲೆಬಾಗಿ ಕೆಳಗೆ ಬಿಟ್ಟ. ಅವನ ನೆಲದ ಮೇಲೆ ಕಾಲೂರುತ್ತಿದ್ದಂತೆ ಅವನ ಕೊರಳಿಗೆ ಹೂವಿನ ಮಾಲೆ ಹಾಕಿದಳು ರಾಶಿ. ನಗು ನಗುತ್ತಾ ಪ್ರತಿಶಾಸ್ತ್ರವನ್ನು ಮಾಡುತ್ತಿರುವ ರಾಶಿಯನ್ನು ನೋಡಿ ಅವಳು ಮರುಮದುವೆ ಆಗುತ್ತಿರುವುದಕ್ಕೆ ತುಂಬ ಖುಷಿಯಾಗಿದ್ದಾಳೆ ಎಂದು ಮನಗಂಡ ಮಿಥುನ್ ಅವಳು ಖುಷಿಯಾಗಿ ಇರುವುದಾದರೆ ಎಷ್ಟು ಸಲ ಬೇಕಾದರೂ ಮದುವೆಯಾಗಲು ಸಿದ್ಧ ನಾನು ಎಂದುಕೊಂಡ. ಅವರಿಬ್ಬರು ಸಹ ತಾವು ಆಗುತ್ತಿರುವುದು ಮರುಮದುವೆ ಎನ್ನುವುದನ್ನು ಇವತ್ತಿನ ಮಟ್ಟಿಗೆ ಮರೆಯಲು ಯತ್ನಿಸಿದರು. ಅವರಿಬ್ಬರು ಇನ್ನೂ ಸಹ ಡೈವರ್ಸ್ ಪ್ರಕ್ರಿಯೆಯನ್ನು ರದ್ದುಗೊಳಿಸಿರಲಿಲ್ಲ. ಅವರಿಬ್ಬರ ಡೈವರ್ಸ್ ಪತ್ರಗಳು ಅದ್ಯಾವುದೋ ಕೋರ್ಟಿನ ಡ್ರಾಯರಲ್ಲಿ ಬಿದ್ದಿರಬಹುದು. ಒಂದು ವೇಳೆ ರಾಶಿ ತನ್ನ ಈಗೋವನ್ನು ಬದಿಗಿಟ್ಟು ಮಿಥುನನ್ನು ಕ್ಷಮಿಸದೆ ಹೋದರೆ ಮತ್ತೆ ಡೈವರ್ಸ್ ಪತ್ರಕ್ಕೆ ಸಹಿ ಹಾಕಬೇಕು ಬೇಕಾಗುತ್ತದೆ ಇಬ್ಬರು. ಪವಿತ್ರ ಅಗ್ನಿಕುಂಡದ ಎದುರು ವಧುವರರನ್ನು ಕೂರಿಸಿ ಮಂತ್ರಘೋಷ ಹೇಳುತ್ತಿದ್ದರು. ಮದುಮಗಳು ಅವಳೇ ಆಗಿದ್ದರೂ ಸಹ ಮೊದಲ ಸಲ ಮದುವೆಯಾಗುವಾಗ ಇದ್ದ ಭಾವನೆ ಹೀಗಿಲ್ಲ. ಮೊದಲ ಸಲ ಭಾವನೆಗಳೇ ಇಲ್ಲದೆ ಮನೆಯವರ ಒತ್ತಾಯಕ್ಕೆ ಕಟ್ಟು ಬಿದ್ದು ತಾಳಿ ಕಟ್ಟಿದ್ದ. ಆದರೆ ಈಗ ಪ್ರೀತಿಯಿಂದ ಅವಳಿಗೆ ತಾಳಿ ಕಟ್ಟಲು ಹೊರಟಿದ್ದಾನೆ. ಹೆಣ್ಣು ಅವಳೇ ಆದರೂ ಅವನ ಮನಸ್ಸಿನಲ್ಲಿ ಇದ್ದ ಭಾವನೆಗಳು ಬದಲಾಗಿದೆ. ಮದುವೆಯ ಶಾಸ್ತ್ರಗಳು ಒಂದೊಂದಾಗಿ ನೆರವೇರುತ್ತಿದ್ದವು.
ಬಂದವರೆಲ್ಲ ಎರಡು ಜೋಡಿಗಳ ಮದುವೆಯನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಉಳಿದಿದ್ದು ಮಾಂಗಲ್ಯ ಧಾರಣೆ ಮಾತ್ರ. ಶಾರದಾ ಹಿಂದಿನ ಸಲ ಮಿಥುನ್ ರಾಶಿ ಕತ್ತಿಗೆ ಕಟ್ಟಿದ ಮಾಂಗಲ್ಯವನ್ನೇ ಈ ಸಲ ತಂದಿದ್ದರು. ಮಗಳು ಇಷ್ಟಪಟ್ಟೆ ಈ ಸಲ ಮಿಥುನ್ನನ್ನು ಮದುವೆಯಾಗುತ್ತಿರುವುದು ನೋಡಿ ಖುಷಿಯಿಂದ ಕಣ್ಣು ತುಂಬಿ ಬಂತು ಅವರಿಗೆ. ಮಿಥುನ್ ಅವಳ ಕತ್ತಿಗೆ ಮಾಂಗಲ್ಯ ಕಟ್ಟುತ್ತಿರುವಾಗ ಅವನ ಕೈಗಳ ಮೇಲೆ ಕಂಬನಿ ಬಿದ್ದಿತು. ತಲೆ ಎತ್ತಿ ನೋಡಿ ಅಳುತ್ತಾ ಕುಳಿತಿದ್ದಳು ರಾಶಿ. ಹೊರಗಡೆಯಿಂದ ಎಷ್ಟು ಸಂತೋಷವಾಗಿದ್ದೀನಿ ಎಂದು ತೋರಿಸಿಕೊಂಡರೂ ಸಹ ಒಳಗೊಳಗೆ ನೋವು ಅನುಭವಿಸುತ್ತಿದ್ದಳು ರಾಶಿ. ಪ್ರತಿಕ್ಷಣ ಅವಳ ಮನಸ್ಸು ಎರಡು ಸಲ ನಡೆದ ಮದುವೆಯನ್ನು ಬೇಡ ಬೇಡ ಎಂದರೂ ತುಲನೆ ಮಾಡಿ ನೋಡುತ್ತಿತ್ತು. ಎರಡು ಮದುವೆಯಲ್ಲಿನ ವ್ಯತ್ಯಾಸ ಅವಳಿಗೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ತಾಳಿ ಕಟ್ಟಾದ ಮೇಲೆ ಇಬ್ಬರು ಮತ್ತೆ ಅಗ್ನಿಗೆ ಅಭಿಮುಖವಾಗಿ ಕುಳಿತರು. ಅವಳತ್ತ ಬಾಗಿದ ಮಿಥುನ್, are you okay ಎಂದು ಪ್ರಶ್ನಿಸಿದ. ಹೌದು ಎನ್ನುವಂತೆ ತಲೆ ಆಡಿಸಿದಳು ರಾಶಿ. ಹಾಗಿದ್ದರೆ ಅಳುವುದನ್ನು ನಿಲ್ಲಿಸು, ಇಲ್ಲದಿದ್ದರೆ ನಾನು ಎರಡನೇ ಸಲ ಕೂಡ ನಿನ್ನನ್ನು ಬಲವಂತವಾಗಿ ಮದುವೆ ಆಗುತ್ತಿದ್ದೇನೆ ಎಂದು ಜನ ತಪ್ಪು ತಿಳಿಯುತ್ತಾರೆ. ಕಣ್ಣೀರು ಒರೆಸಿಕೊಂಡಳು ರಾಶಿ. ಪುರೋಹಿತರು ಕುಂಕುಮ ಹಚ್ಚುವಂತೆ ಸೂಚಿಸಿದರು. ಅವಳತ್ತ ತಿರುಗಿ ಹಣೆಗೆ ಕುಂಕುಮ ಇಟ್ಟ ಮಿಥುನ್. ಪರಿಪೂರ್ಣ ಆದಂತೆ ಅನಿಸಿತು ಅವಳಿಗೆ. ಅವಳಿಗೆ ಏನು ಇದು ಎರಡನೇ ಸಲ ನಡೆಯುತ್ತಿರುವ ಮದುವೆಯಂತೆ ಅನಿಸುತ್ತಿಲ್ಲ, ಎಲ್ಲವೂ ಹೊಸದಾಗಿ ಕಾಣಿಸುತ್ತಿದೆ. ಸಪ್ತಪದಿ ತುಳಿಯಲು ಎದ್ದು ನಿಂತರು. ಮಿಥುನ್ ಮುಖದಲ್ಲಿ ನಗು ಮೂಡಿತು. ಈ ಸಲ ಸಪ್ತಪದಿ ತುಳಿಯುವಾಗ ಮಾಡುವ ಪ್ರತಿ ವಚನವನ್ನು ಚಾಚು ತಪ್ಪದೆ ಪಾಲಿಸಬೇಕು ಎಂದು ನಿರ್ಧರಿಸಿದ್ದ ಆಗಲೇ. ಸಪ್ತಪದಿ ತುಳಿಯುವಾಗ ಪುರೋಹಿತರು ಹೇಳುವ ಪ್ರತಿ ವಚನವನ್ನು ಗಮನವಿಟ್ಟು ಕೇಳಿಸಿಕೊಳ್ಳುತ್ತಿದ್ದ ಮಿಥುನ್ ಅದೆಲ್ಲವನ್ನು ಪಾಲಿಸಬೇಕಲ್ಲ, ಅದಕ್ಕೆ. ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಮತ್ತೊಮ್ಮೆ ಸತಿಪತಿಗಳ ಆದರು ರಾಶಿ ಮತ್ತು ಮಿಥುನ್. ಹಾಗೆ ಈ ಸಲ ಮನಸ್ಫೂರ್ತಿಯಾಗೆ ಇಬ್ಬರ ಕಣ್ಣಲ್ಲೂ ನೀರಿನ ಸೆಲೆ ತೆಳುವಾಗಿ ಹರಡಿತು. ಹಾಗಂತ ದುಃಖಕ್ಕಲ್ಲ, ಖುಷಿಗೆ. ಆದರೂ ಮಿಥುನ್ ಕಣ್ಣಲ್ಲಿ ಸ್ವಲ್ಪ ಅಸಮಾಧಾನದ ಛಾಯೆ ಇತ್ತು. ಅವಳಿನ್ನೂ ಅವನನ್ನು ಕ್ಷಮಿಸಿಲ್ಲವಲ್ಲ. ಮನೆಯ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡರು. ತನ್ನ ಕಾಲಿಗೆ ಬಿದ್ದವಳನ್ನು ಎಬ್ಬಿಸಿ ಅಪ್ಪಿಕೊಂಡಿದ್ದರು ಅವಳ ಅಮ್ಮ. ಹಿಂದಿನ ಸಲದ ಹಾಗೆ ಅವರನ್ನು ದೂರ ತಳ್ಳಲು ಹೋಗದೆ ತಾನು ಅವರನ್ನು ಅಪ್ಪಿಕೊಂಡಳು ರಾಶಿ. ಮಿಥುನ್ ಅಲ್ಲೇ ನಿಂತು ಅವಳನ್ನೇ ನೋಡುತ್ತಿದ್ದ. ಮನೆಯವರಿಗೆ ವಿದಾಯ ಹೇಳುವ ಸಮಯ ಬಂದಿತು. ಇಬ್ಬರು ವಧುಗಳು ಅವರವರ ಕಾರಿನಲ್ಲಿ ಕುಳಿತರು. ಅಕ್ಷರಾಳನ್ನು ಹೊತ್ತ ಕಾರು ಅವಳ ಗಂಡನ ಮನೆಯತ್ತ ಹೊರಟರೆ ರಾಶಿ ಇದ್ದ ಕಾರು ಮಿಥುನ್ ಮನೆಯತ್ತ ಹೊರಟಿತು. ರಾಶಿ ಮತ್ತು ಮಿಥುನ್ ಇಬ್ಬರು ಹಿಂದಿನ ಸೀಟಿನಲ್ಲಿ ಕುಳಿತಿದ್ದರೆ ಡ್ರೈವರ್ ಕಾರು ಚಲಾಯಿಸುತ್ತಿದ್ದ. ಮಿಥುನ್ಗಿನ್ನೂ ತಾವು ಮತ್ತೆ ಮದುವೆಯಾಗಿದ್ದೇವೆ ಎನ್ನುವ ವಿಷಯವನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ಒಮ್ಮೆ ಮುಖ ಮುಖ ನೋಡಿಕೊಂಡ ಇಬ್ಬರು ಮತ್ತೆ ಒಂದೊಂದು ದಿಕ್ಕಿನತ್ತ ಮುಖ ಮಾಡಿದ್ದರು. ಇಬ್ಬರಿಗೂ ಗೊಂದಲವಾಗುತ್ತಿತ್ತು, ತಾವು ಈಗ ಏನು ಮಾಡಬೇಕು ಎಂದು. ನಾವಿಬ್ಬರು ಮಾತನಾಡಬೇಕಾ? ಏನೆಂದು ಮಾತನಾಡುವುದು? ಇಬ್ಬರಿಗೂ ಮಾತನಾಡಲು ಪದಗಳ ಕೊರತೆ ಇದ್ದಂತಿತ್ತು. ಇಬ್ಬರಿಗೂ ತಮ್ಮ ತಮ್ಮ ಮನದಲ್ಲಿನ ಭಾವನೆಗಳನ್ನು ಇಬ್ಬರೊಡನೆ ಹಂಚಿಕೊಳ್ಳುವ ಆಸೆ ಇದ್ದಿತು.
ಆದರೆ ಹೇಳಲು ಮಾತು ಹೊರಡುತ್ತಿಲ್ಲ. ಅವರ ಭಾವನೆಗಳು, ಬಯಕೆ ಎಲ್ಲವೂ ಹೊರಹೊಮ್ಮಲು ಕಾಯುತ್ತಿದ್ದವು. ಆದರೆ ಇಬ್ಬರು ಅವರವರ ಈಗೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಮನದ ಮಾತುಗಳನ್ನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡಿದ್ದವು. ಮನೆಯ ಬಾಗಿಲಿನಲ್ಲಿ ಕಾರು ನಿಂತಾಗ ಇಬ್ಬರು ಇಳಿದು ಬಾಗಿಲಿನಲ್ಲಿ ನಿಂತರು. ಗೌರಿ ಅವರಿಬ್ಬರಿಗೂ ಆರತಿ ಎತ್ತಿದಳು. ಇದೇ ಮೊದಲನೇ ಸಲ ಇದನ್ನೆಲ್ಲ ಮಾಡುತ್ತಿರುವುದು ರಾಶಿ. ಸೇರೊಂದು ಬಲಗಾಲು ಇಟ್ಟು ಮನೆ ಒಳಗೆ ಪ್ರವೇಶಿಸಿದಳು ರಾಶಿ. ಗೌರಿಗಂತೂ ತುಂಬ ಖುಷಿಯಾಗಿತ್ತು. ಮಿಥುನ್ ಖುಷಿಯಿಂದ ಇರುವುದೇ ಅವಳ ಖುಷಿಗೂ ಕಾರಣ. ಅವನು ರಾಶಿಯನ್ನು ಪ್ರೀತಿಸುತ್ತಿರುವುದು ಎಲ್ಲರಿಗೂ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಹಾಗೆ ಅವನು ಅವಳ ಜೊತೆ ಶಾಶ್ವತವಾಗಿ ಜೀವನ ಕಳೆಯಬೇಕು ಎಂದುಕೊಂಡಿರುವ ವಿಷಯ ಸಹ ಅವರೆಲ್ಲರಿಗೂ ತಿಳಿದಿದೆ. ಆದರೆ ಅದೆಲ್ಲವೂ ಹನ್ನೆರಡು ದಿನ ಮುಗಿದ ನಂತರ ರಾಶಿ ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ನಿರ್ಧರಿತವಾಗುತ್ತದೆ. ಗೃಹ ಪ್ರವೇಶ ಮುಗಿದ ನಂತರ ಅವರಿಬ್ಬರನ್ನು ಮಿಥುನ್ ರೂಮಿಗೆ ಕಳುಹಿಸಲಾಯಿತು. ಅವರಿಬ್ಬರಿಗೆ ಈ ದಿನ ಎಷ್ಟು ಮುಖ್ಯವಾದುದು ಎನ್ನುವುದು ಮನೆಯವರಿಗೆಲ್ಲ ತಿಳಿದಿದೆ. ಹಾಗಾಗಿ ಯಾರೂ ಅವರಿಗೆ ತೊಂದರೆ ಕೊಡಲು ಹೋಗಲಿಲ್ಲ. ಮೂರು ವರ್ಷಗಳಲ್ಲಿ ಅವರಿಬ್ಬರ ನಡುವೆ ಮೂಡಿದ ವ್ಯತ್ಯಾಸಗಳ ಕುರಿತು ಮಾತನಾಡಿ ಬಗೆಹರಿಸಿಕೊಳ್ಳಲು ಸಾಕಷ್ಟು ಸಮಯದ ಅವಶ್ಯಕತೆ ಇದೆ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಇಬ್ಬರು ಒಂದು ಮಾತು ಆಡದೆ ರೂಮ್ ಸೇರಿಕೊಂಡರು. ರೂಮ್ ಸೇರಿದ ಮೇಲೂ ಸಹ ಅವರಿಬ್ಬರ ನಡುವೆ ಮಾತುಗಳ ವಿನಿಮಯ ಆಗಲಿಲ್ಲ. ಮಿಥುನ್ ಬಟ್ಟೆ ಬದಲಾಯಿಸಿ ಮೊಬೈಲ್ ಹಿಡಿದು ಕೂತರೆ ರಾಶಿ ಬಟ್ಟೆ ಬದಲಾಯಿಸಿ ಸಹನಾಳನ್ನು ಅರಸಿ ಹೊರಟಳು. ರಾತ್ರಿ ಊಟವಾದ ನಂತರ ಗಂಡ ಹೆಂಡತಿಯನ್ನು ಶೃಂಗರಿಸಿದ ಕೋಣೆಗೆ ಕಳುಹಿಸಿಕೊಡಲಾಯಿತು. ಒಳಗಡೆ ಬಂದು ಅಲಂಕಾರ ಮಾಡಿದ ಮಂಚವನ್ನು ನೋಡುತ್ತಲೇ ಸಣ್ಣದಾಗಿ ಹೆದರಿಕೆ ಹುಟ್ಟಿತು ರಾಶಿಗೆ. ಬಾಗಿಲಿನಲ್ಲಿ ನಿಂತಿದ್ದ ರಾಶಿಯನ್ನು ಎತ್ತಿಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸಿ ತಾನು ಅವಳ ಮೇಲೆ ಬಾಗಿದ ಮಿಥುನ್. ಇಬ್ಬರನ್ನು ತಡೆಯುವವರು ಯಾರೂ ಇರಲಿಲ್ಲ ಅಲ್ಲಿ. ರಾಶಿ ನೋಟವೆಲ್ಲ ಅವನ ಮುಖದ ಮೇಲೆ ಇದ್ದರೆ ಅವಳ ತುಟಿಯತ್ತ ಬಾಗಿದ ಮಿಥುನ್ ಅವಳು ವಿರೋಧಿಸಬಹುದೇ ಎಂದು ನೋಡುತ್ತಿದ್ದ. ಅವನ ಶರ್ಟ್ ಹಿಡಿದು ಅವಳು ತನ್ನತ್ತಲೇ ಎಳೆದುಕೊಂಡಾಗ ಒಂದಂತೂ ಖಚಿತವಾಗಿತ್ತು ಅವನಿಗೆ, ಅವಳು ಸಹ ತನ್ನಿಂದ ಮುತ್ತನ್ನು ನಿರೀಕ್ಷಿಸುತ್ತಿದ್ದಾಳೆ ಎಂದು. ಅವಳ ತುಟಿಗೆ ತುಟಿ ಸೋಕಿಸಿದ ಮಿಥುನ್ ಆಳವಾಗಿ ಚುಂಬಿಸಲೂ ಇಲ್ಲ, ಹಿಂದೆ ಸರಿಯಲೂ ಇಲ್ಲ. ಅವನು ಯಾಕಿಷ್ಟು ಲೇಟ್ ಮಾಡುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ ಅವಳಿಗೆ. ಅವನಿಗೂ ಗೊತ್ತಿಲ್ಲ ಅವಳು ತನ್ನಿಂದ ಏನು ಬಯಸುತ್ತಿದ್ದಾಳೆ ಎಂದು. ಅಸಹನೆಯಿಂದ ಕಾದು ಸಾಕಾದ ರಾಶಿ ತಾನೇ ಒಂದು ಹೆಜ್ಜೆ ಮುಂದಿಡಲು ಯೋಚಿಸಿ ಅವನ ತುಟಿಗೆ ತುಟಿ ಸೇರಿಸಿ ಚುಂಬಿಸಿದಳು. ಆದರೆ ಮಧ್ಯದಲ್ಲಿ ಹಿಂದೆ ಸರಿದು ಮಿಥುನ್ ಅವಳನ್ನು ಅಲ್ಲೇ ಬಿಟ್ಟು ಹೊರಟು ಹೋಗಲು ಅನುವಾದ. ಅವನ ಕೈ ಹಿಡಿದು ತಡೆದಳು ರಾಶಿ. ಮಿಥುನ್, ನೀವು ಹಿಂದಿನ ಸಲ ಮಾಡಿದ ತಪ್ಪನ್ನು ಇವತ್ತು ಸಹ ಪುನರಾವರ್ತಿಸುತ್ತಿದ್ದೀರಿ. ಈಗ ಅಂತಹುದು ನಾನೇನು ಮಾಡಿದೆ ಎಂದು ಶಾಕ್ ಆಯಿತು ಮಿಥುನ್ಗೆ. ಅಚ್ಚರಿಯಿಂದ ಅವಳತ್ತ ತಿರುಗಿದವನಿಗೆ ಅವಳ ಕಣ್ಣಲ್ಲಿ ಕಣ್ಣೀರು ನೋಡಿ ಕೆಡಕೆನಿಸಿತು. ನೀವು ಮತ್ತೊಮ್ಮೆ ಹೊಸದಾಗಿ ಮದುವೆಯಾದ ಹೆಂಡತಿಯನ್ನು ಪ್ರಥಮ ರಾತ್ರಿ ಎಂದು ಒಂಟಿಯಾಗಿ ಪ್ರಸ್ತುತ ಕೋಣೆಯಲ್ಲಿ ಬಿಟ್ಟು ಹೋಗುತ್ತಿದ್ದೀರಿ.
ಎಂದವಳ ಕಣ್ಣಿಂದ ಕಣ್ಣೀರು ಕೆನ್ನೆ ಮೇಲೆ ಉರುಳಿತು. ತಕ್ಷಣ ಅವಳ ಪಕ್ಕದಲ್ಲಿ ಕುಳಿತು ಅವಳ ಕಣ್ಣೀರು ತೊಡೆದ ಮಿಥುನ್, ರಾಶಿ, ನಿನ್ನ ಖುಷಿಗಾಗಿ ಪುನಃ ಮದುವೆಯಾಗಲು ಒಪ್ಪಿಕೊಂಡೆ. ಆದರೆ ಈಗ ನೀನು ಬಯಸುವುದನ್ನು ಕೊಡಲು ನನ್ನಿಂದ ಸಾಧ್ಯವಿಲ್ಲ. ದಯವಿಟ್ಟು ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳುವಂತೆ ಬಲವಂತ ಮಾಡಬೇಡ. ಯಾಕೆ ಮಿಥುನ್? ನಾನು ಹೇಳಿದ್ದೀನಲ್ಲ, ಈ ಹನ್ನೆರಡು ದಿನಗಳನ್ನು ಸಂಪೂರ್ಣವಾಗಿ ನಿಮ್ಮ ಹೆಂಡತಿಯಾಗಿ ಕಳೆಯಬೇಕು ಎಂದು. ಕಾಯ ವಾಚ ಮನಸ ನಿಮ್ಮ ಹೆಂಡತಿ ಆಗಿರಬೇಕು ಎಂದು ಬಯಸುವುದು ತಪ್ಪ? ಹನ್ನೆರಡು ದಿನಗಳು ಮುಗಿದ ನಂತರ ಏನು? ನೀನು ನನಗೆ ಡೈವರ್ಸ್ ಕೊಟ್ಟು ಬೇರೆ ಹೋಗುತ್ತೀಯ? ನಿನ್ನ ಬಗ್ಗೆ ನನಗೆ ತಿಳಿದಿಲ್ಲ ರಾಶಿ. ಆದರೆ ಒಂದು ಸಲ ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಂಡರೆ ನಂತರ ನಿನ್ನನ್ನು ಅಗಲಿ ಒಂದು ದಿನ ಕೂಡ ಇರಲು ನನ್ನಿಂದ ಸಾಧ್ಯವಿಲ್ಲ. ಅವನು ಹೇಳುತ್ತಿದ್ದ ಮಾತಿನಲ್ಲಿ ಸತ್ಯವಿದೆ ಎಂದು ಅವಳಿಗೂ ತಿಳಿದಿತ್ತು. ಅವನು ಅವಳ ದೃಷ್ಟಿಕೋನದಿಂದಲೂ ಸಹ ಯೋಚಿಸಿ ಹೇಳುತ್ತಿರುವುದು. ನನಗೆ ಮಿಥುನ್ನನ್ನು ಬಿಟ್ಟಿರಲು ಸಾಧ್ಯವೇ ಎಂದು ತನ್ನನ್ನು ತಾನೇ ಪ್ರಶ್ನಿಸಿಕೊಂಡಳು ರಾಶಿ. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಮಿಥುನ್, ನೋಡು, ನಿನಗೂ ಸುಸ್ತಾಗಿದೆ, ಬಟ್ಟೆ ಬದಲಿಸಿ ಮಲಗಿಕೊಳ್ಳೋಣ. ತಕ್ಷಣ ಅವನನ್ನು ಅಪ್ಪಿಕೊಂಡಳು ರಾಶಿ. ಅವಳ ಮೃದು ತನು ಸೋಕಿದಾಗ ಹುಟ್ಟಿಕೊಂಡ ಬಯಕೆಗಳನ್ನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡ ಮಿಥುನ್, ನನ್ನನ್ನು ನಿನ್ನವಳನ್ನಾಗಿ ಮಾಡಿ ಎನ್ನುವ ಅವಳ ಬೇಡಿಕೆ, ಅವಳ ಕಣ್ಣೀರು, ಎಮೋಷನಲ್ ಬ್ಲ್ಯಾಕ್ಮೇಲ್ ಇದ್ಯಾವುದೋ ಅವನನ್ನು ನೇರವಾಗಿ ಯೋಚಿಸಲು ಅವಕಾಶ ಕೊಡುತ್ತಿಲ್ಲ. ಅವನು ಇನ್ನು ಏನಾದರೂ ಅವಳಿಗೆ ಹೇಳಲು ಮುನ್ನ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಇಬ್ಬರು ಅಪ್ಪುಗೆಯಿಂದ ದೂರ ಸರಿದರು. ಮಿಥುನ್ ಎದ್ದು ಬಾಗಿಲು ತೆರೆಯಲು ಹೋದರೆ ರಾಶಿ ಹಾಸಿಗೆಯಿಂದ ಎದ್ದು ನಿಂತಳು. ಬಾಗಿಲು ತೆರೆದ ಮಿಥುನ್ ಎದುರಿಗೆ ಕಣ್ಣು ಮುಚ್ಚಿಕೊಂಡು ನಿಂತಿದ್ದರು ಗೌರಿ, ಸಹನ ಮತ್ತು ಸಂತೋಷ್. ಅವರನ್ನು ಅಲ್ಲಿ ನೋಡಿ ಹುಬ್ಬೇರಿಸಿದ ಮಿಥುನ್ ಅವರ ಮಾತಿಗಾಗಿ ಕಾದು ನಿಂತ. ಮೊದಲು ಕಣ್ಣು ತೆರೆದ ಗೌರಿ ಮಿಥುನ್ನತ್ತ ನೋಡಿ ಸಣ್ಣದಾಗಿ ನಗು ಬೀರಿದಳು. ಗೌರಿ, ಮಿಥುನ್, ನಿಮಗೆ ತೊಂದರೆ ಕೊಡುವ ಉದ್ದೇಶ ನಮಗಿರಲಿಲ್ಲ. ಆದರೆ ಮುಖ್ಯವಾದ ಒಂದು ಕೆಲಸ ಬಂದಿದ್ದಕ್ಕಾಗಿ ಹೀಗೆ ಮಾಡಬೇಕಾಯಿತು. ಎದೆ ಮೇಲೆ ಕೈಕಟ್ಟಿ ನಿಂತ ಮಿಥುನ್ ಅಕ್ಕ ಹೇಳುತ್ತಿರುವ ಸುಳ್ಳನ್ನು ನೋಡಿ ನಗುತ್ತಾ, ಹೌದಾ ಅಕ್ಕ? ಸಂತೋಷ್, ಹೌದು ಅಣ್ಣ, ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ವಾ? ನಿಜವಾಗಿಯೂ ಮುಖ್ಯವಾದ ವಿಷಯ ಕುರಿತೇ ಮಾತನಾಡಲು ಬಂದಿರುವುದು ನಾವು. ದಯವಿಟ್ಟು ನಮ್ಮ ಮಾತನ್ನು ನಂಬು ಎಂದು ಹೇಳಿ ಮಿಥುನ್ನನ್ನು ಪಕ್ಕಕ್ಕೆ ಸರಿಸಿ ಮೂವರು ಒಳಗೆ ನುಗ್ಗಿ ರಾಶಿ ಬಳಿಗೆ ಹೋದರು. ಸಂತೋಷ್ ಕಣ್ಣಲ್ಲಿ ಹೆಂಡತಿಗೆ ಸನ್ನೆ ಮಾಡಿ ನಾಟಕ ಮುಂದುವರಿಸುವಂತೆ ಸೂಚಿಸಿದ. ಸಹನಾ, ಬಾರಾಶಿ, ನೀನಿವತ್ತು ಇಲ್ಲಿ ಮಲಗುವ ಹಾಗಿಲ್ಲ, ಅಂದರೆ ಈ ರೂಮಿನಲ್ಲಿ ಮಲಗುವಂತಿಲ್ಲ. ಅಚ್ಚರಿಯಾಗಿತ್ತು. ಇವತ್ತೇ ತಾವಿಬ್ಬರು ಮರುಮದುವೆಯಾಗಿದ್ದೇವೆ, ಹೀಗಿರುವಾಗ ಒಂದೇ ಕೋಣೆಯಲ್ಲಿ ಮಲಗುವಂತೆ ಇಲ್ಲವೇ ಎಂದು ಯಾಕಿರಬಹುದು ಎನ್ನುವ ಪ್ರಶ್ನೆಯು ಮೂಡಿತು. ಮೃದುವಾಗಿ ಸಹನ ಕೈಯನ್ನು ತನ್ನ ಕೈಯಿಂದ ದೂರ ಸರಿಸಿದ ರಾಶಿ ಗೊಂದಲದಿಂದ, ಇಲ್ಲಿ ಮಲಗಬಾರದ ಯಾಕೆ? ಗೌರಿ, ಅಜ್ಜಿ ಹಾಗೆ ಹೇಳಿದ್ದು. ಅವರು ನಿಮ್ಮಿಬ್ಬರ ವೈವಾಹಿಕ ಜೀವನ ಯಶಸ್ವಿಯಾಗಲಿ ಎಂದು ಮನೆಯಲ್ಲಿ ಪೂಜೆ ಇಟ್ಟುಕೊಂಡಿದ್ದಾರೆ. ಅಲ್ಲಿಯವರೆಗೆ ನೀವಿಬ್ಬರು ಬೇರೆ ಬೇರೆ ರೂಮಿನಲ್ಲಿ ಬೇರೆ ಬೇರೆಯಾಗಿ ಮಲಗಬೇಕಂತೆ. ಇವತ್ತು ನಿಮ್ಮಿಬ್ಬರ ಮೊದಲ ರಾತ್ರಿ ಅಂತ ಗೊತ್ತು, ಆದರೆ ಇನ್ನೆರಡು ದಿನಗಳು ಅಷ್ಟೇ, ಅದೇನು ಕಷ್ಟ ಆಗುವುದಿಲ್ಲ ಅಲ್ಲವಾ? ಪೂಜೆ ಇರುವುದು ಎರಡು ದಿನಗಳ ನಂತರ. ಮಿಥುನ್ಗೆ ಅವಳ ಮಾತು ನಂಬಲು ಕಷ್ಟವಾಗುತ್ತಿತ್ತು. ಅವಳು ಹೇಳಿದ್ದು ಸುಳ್ಳಾಗಿ ಇರಲಿ ಎಂದು ಮನಸ್ಸಿನಲ್ಲಿ ಹಾರೈಸಿದ. ರಾಶಿ, ಇಲ್ಲ, ಇದು ಸಾಧ್ಯವಿಲ್ಲ. ನಮಗೆ ಮೊದಲೇ ಯಾರೂ ವಿಷಯ ತಿಳಿಸಿರಲಿಲ್ಲ. ಈಗ ಇಷ್ಟು ಹೊತ್ತಿನಲ್ಲಿ ಬಂದು ಸಪರೇಟಾಗಿ ಮಲಗಲು ಹೇಳುವುದು ಸರಿಯಲ್ಲ.
ನರ್ವಸ್ ಆಗಿ ಮಾತನಾಡುತ್ತಿರುವ ರಾಶಿಯನ್ನು ನೋಡಿ ಒಂದು ಕಡೆ ಅವರಿಬ್ಬರಿಗೆ ನಗು ಬರುತ್ತಿದ್ದರೆ ಇನ್ನೊಂದು ಕಡೆ ಅವಳ ಕಾತುರತೆ ನೋಡಿ ನಾಚಿಕೆಯೂ ಆಗುತ್ತಿತ್ತು ಗೌರಿ ಮತ್ತು ಸಹನಾಗೆ. ಮತ್ತೆ ನಾಟಕ ಮುಂದುವರಿಸಲು ತನ್ನಿಂದ ತಮಗಾಗದು ಎಂದು ಜೋರಾಗಿ ನಕ್ಕರು ಇಬ್ಬರು. ಸಹನಾ, ಸರಿ ರಾಶಿ, ಬರುವುದು ಬೇಡ. ಇಲ್ಲಿ ಯಾರೂ ಸಹ ನಿನ್ನನ್ನು ನಿನ್ನ ಗಂಡನಿಂದ ಒಂದು ರಾತ್ರಿ ಸಹ ದೂರ ಮಾಡುವುದಿಲ್ಲ. ಖುಷಿನಾ? ಅವಳ ಮುಖ ಹಿಡಿದು ಕೇಳಿದಳು. ಮಿಥುನ್, ಹೋ, ಹಾಗಿದ್ದರೆ ಇದೆಲ್ಲ ನಿಮ್ಮ ನಾಟಕನಾ? ಸಂತೋಷ್, ಹೌದು ಅಣ್ಣ, ನಿಂಗೆ ಗೊತ್ತಿಲ್ವಾ? ಹಿಂದಿನ ಸಲ ನೀನು ಮದುವೆಯಾದಾಗ ಇದನ್ನೆಲ್ಲ ಮಾಡಲು ನಮ್ಮಿಂದ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ನಿಮ್ಮನ್ನು ಗೋಳು ಹುಯ್ದುಕೊಳ್ಳುವ ಅವಕಾಶವನ್ನು ಈ ಸಾರಿ ಕೂಡ ಯಾಕೆ ಮಿಸ್ ಮಾಡಿಕೊಳ್ಳುವುದು ಅಂತ ಬಂದೆವು. ಮಿಥುನ್, ರೇಗಿಸಿದ್ದು ಸಾಕು, ನಮಗೆ ವಿಶ್ರಾಂತಿ ಅಗತ್ಯವಿದೆ. ನೀವೀಗ ನಮ್ಮ ಕೋಣೆಯಿಂದ ಹೊರಗೆ ಹೋದರೆ ಒಳ್ಳೆಯದು ಎನ್ನುತ್ತಾ ಮೂವರನ್ನು ಬಾಗಿಲಿನತ್ತ ತಳ್ಳಿದ. ಮೂವರು ಜೋರಾಗಿ ನಗುತ್ತಾ ಅಲ್ಲಿಂದ ತೆರಳಿದರು. ಬಾಗಿಲು ಮುಚ್ಚಿ ಚಿಲಕ ಹಾಕಿ ರಾಶಿಯತ್ತ ತಿರುಗಿದ ಮಿಥುನ್, ಹಬ್ಬ, ಒಂದು ಕ್ಷಣ ಅವರು ನಿಜವನ್ನೇ ಹೇಳುತ್ತಿದ್ದಾರೆ ಎಂದು ಗಾಬರಿಯಾಗಿತ್ತು. ನಮ್ಮ ಹತ್ತಿರಾನೇ ಬೇರೆ ಬೇರೆ ಮಲಗಿ ಅಂತ ಹೇಗೆ ಹೇಳುತ್ತಾರೆ ಅವರು? ಯಾಕೆ, ಅದರಲ್ಲಿ ಏನಿದೆ? ನಾವು ಗೆಸ್ಟ್ ಹೌಸಿನಲ್ಲಿ ಇರುವಾಗ ಬೇರೆ ಬೇರೆ ರೂಮಿನಲ್ಲಿ ಮಲಗ್ತಿದ್ವಿ ಅಲ್ವಾ? ಅಂದರೆ ಇವತ್ತು ರಾತ್ರಿ ಬೇರೆ ಬೇರೆಯಾಗಿ ಬೇರೆ ಬೇರೆ ಕೋಣೆಯಲ್ಲಿ ಮಲಗಲು ನಿಮಗೆ ಒಪ್ಪಿಗೆ ಇದೆ ಅಂತ ಆಯಿತು. ಕೈಯಲ್ಲಿದ್ದ ವಾಚ್ ಬಿಚ್ಚಿ ಟೇಬಲ್ ಮೇಲಿಟ್ಟು ಕನ್ನಡಿ ಎದುರು ಹೋಗಿ ನಿಂತ ಮಿಥುನ್, ಹೌದು, ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಎಂದು ಸುಳ್ಳು ಹೇಳಿದ ಮಿಥುನ್. ಅವನು ಸುಳ್ಳು ಹೇಳುತ್ತಿರಬಹುದು ಎನ್ನುವ ಅವಳ ಅನುಮಾನ ಅವನ ನಗು ನೋಡುತ್ತಲೇ ಖಚಿತವಾಗಿತ್ತು. ಅವನು ತನ್ನ ಕಾಲು ಎಳೆಯಲು ಹಾಗೆ ಹೇಳುತ್ತಿದ್ದಾನೆ ಎಂದು. ಹಿಂದಿನಿಂದ ಬಂದು ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು ರಾಶಿ. ರಾಶಿ, ಈಗಾಗಲೇ ಇದರ ಕುರಿತು ಚರ್ಚೆ ಮಾಡಿಯಾಗಿದೆ. ನಿನ್ನ ಈ ಆಟವೆಲ್ಲ ನನ್ನೆದುರು ನಡೆಯುವುದಿಲ್ಲ. ದಯವಿಟ್ಟು ಈ ವಿಷಯವನ್ನು ಇನ್ನಷ್ಟು ಸಂಕೀರ್ಣ ಮಾಡದಿರು, ಸುಮ್ಮನೆ ಹೋಗಿ ಮಲಗು. ಅವನ ಮಾತಿಗೆ ತಲೆ ಕೆಡಿಸಿಕೊಳ್ಳದ ರಾಶಿ ಅವನ ಶರ್ಟ್ನ ಒಂದೊಂದೇ ಗುಂಡಿಗಳನ್ನು ಬಿಚ್ಚಿ ಅವನ ಬೆತ್ತಲೆ ಎದೆ ಮೇಲೆ ಕೈಯಾಡಿಸಿದಳು. ರಾಶಿ ಕೈ ಅವನ ಎದೆಯ ಮೇಲೆ ಓಡಾಡುತ್ತಿದ್ದರೆ ಕ್ಷಣಕಾಲ ಅವನು ಮೈ ಮರೆತಿದ್ದು ನಿಜ. ಆದರೆ ಸ್ವಲ್ಪ ಸಮಯದ ನಂತರ ಮನಸ್ಸಿನ ಮೇಲೆ ನಿಯಂತ್ರಣ ತಂದುಕೊಂಡ ಮಿಥುನ್ ಅವಳ ಕೈ ಮೇಲೆ ಕೈ ಇಟ್ಟು ತಡೆದ. ದಯವಿಟ್ಟು ಸುಮ್ಮನಿರು ರಾಶಿ ಎಂದು ಕೋರಿಕೊಂಡ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.